ಉದ್ದೇಶ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಸೌಲಭ್ಯಗಳು ಅವರ ಒಂದು ಅನುಕೂಲಕ್ಕೆ ತಕ್ಕಂತೆ ದೊರಿಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಉದ್ದೇಶ. ಇದರಲ್ಲಿ ಏನು ಬಸ್ಸಲ್ಲಿ ತಿರುಗಾಡೋರು, ಈಗ ನಮ್ಮ ರೆಡ್ಡಿ ಅವರು, ನಮ್ಮ ಸಿದ್ದರಾಮಯ್ಯನವರು ಫ್ರೀ ಬಸ್ಸು ಪಾಸ್ ಹೆಣ್ಮಕ್ಳಿಗೆ. ಏನ್ ಸ್ವಾಮಿ, ಅವರೆಲ್ಲ ಓಟ್ ಹಾಕಿದ್ರೆ ಪಾರ್ಲಿಮೆಂಟ್ ಸೋಲ್ತಾನೆ ಇರ್ಲಿಲ್ಲ. ನೀವು ಹಾಕ್ಲೇ ಇಲ್ಲಲ್ಲ, ಹಾಕಿ ಎಲ್ಲರೂ ಹಾಕಿಲ್ಲ ಅಂತಲ್ಲ. ಅದ್ರಲ್ಲಿ ಇವಾಗ ನೋಡಿ, ಬಿಹಾರಲ್ಲಿ ಗೆಲ್ಸಿರೋದು ಯಾರಪ್ಪ ಅಂದ್ರೆ ಅವರೇ ಹೆಣ್ಮಕ್ಳೇ. ರಾತ್ರಿ ನಾನು ಮೋದಿಯವ್ರ ಭಾಷಣ ಕೇಳ್ತಾ ಇದ್ದೆ. ಎಂ ಒ ಅಂತಂದ್ರೆ ಮೊದಲು ಮುಸ್ಲಿಮ್ಸು ಯಾದವರು ಅಂತ ಮಾಡ್ಕೊಂಡಿದ್ರು, ಈಗ ಎಂ ಒ ಅಂದ್ರೆ ಮಹಿಳೆಯರು ಮತ್ತೆ ಯುವಕರು ಅಂತೇಳಿ ಹೊಸ ಒಂದು ವ್ಯಾಖ್ಯಾನವನ್ನ ನನ್ನ ಮೋದಿಯವರು ಹೇಳ್ತಾ ಇದ್ರು. ಹಾಗಾಗಿ ಮಹಿಳೆಯರು ಏನಿದ್ದಾರೆ ಅವರಿಗೆ ನಮ್ಮ ಸರ್ಕಾರದಲ್ಲಿ ಕೊಟ್ಟಷ್ಟು ಬೆನಿಫಿಟ್ ಯಾರಿಗೂ ಕೊಟ್ಟಿಲ್ಲ. ಎರಡ್ ಸಾವಿರ ರೂಪಾಯಿ ಕೊಡೋ ದುಡ್ಡು ಮಹಿಳೆಯರಿಗೆ ಕೊಡೋದು, ಪುರುಷರು ಕೊಡ್ತಾ ಇಲ್ಲ. ಬಸ್ಸು ಪುಕ್ಸಟ್ಟೆ, ಎಲ್ಲಿಂದ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಒಂದ್ ಲಕ್ಷ ಒಂದೂವರೆ ಲಕ್ಷ ಸಾಲ ಸಂಬಳ ತಗೋತೀರಿ ಹೆಣ್ಮಕ್ಳು ವಿಧಾನಸೌಧದಲ್ಲಿ, ಪುಕ್ಸಟ್ಟೆ ಬಸ್ಸಲ್ಲಿ ಬರ್ತಾರೆ. You are all very strong. At the same time you people should be very reliable also. You should establish you people. ಸರ್ಕಾರ ಅಧಿಕಾರಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಅದರಲ್ಲೂ ಸಾರಿಗೆ ಇಲಾಖೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಇಷ್ಟೆಲ್ಲ ಅನುಕೂಲಗಳನ್ನ ಗ್ರಾಮೀಣ ಭಾಗದ ಜನರಿಗೆ ಮಾಡ್ತಕ್ಕಂಥದ್ದು, ಮತ್ತೆ ವಿಶೇಷವಾಗಿ ಮಹಿಳೆಯರ ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೂ ಅಷ್ಟೇ. ಇವತ್ತು ಎಲ್ಲ ಮಕ್ಕಳು ಕೂಡ ಪುಕ್ಸಟ್ಟೆ ಬಸ್ಸಲ್ಲಿ ಬರ್ತಾರೆ, ಪಾಸ್ ಇದ್ರು ಬರ್ತಾರೆ, ಇಲ್ಲೇ ಇದ್ರು ಬರ್ತಾರೆ. ಪಾಸ್ ಇಲ್ಲದೆ ಇರೋ ಬಂದ್ರೆ ಸರಿ ಇಲ್ಲ ಕಾನೂನು ಪ್ರಕಾರ. ಆದ್ರೂ ಕೂಡ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮಕ್ಕಳು ವಿದ್ಯಾವಂತರು ಆಗಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅಂತಹ ನಿಯಮಗಳನ್ನ ಎಲ್ಲವನ್ನು ಕೂಡ ಸಡಿಲ ಮಾಡ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಆಗಿದೆ ಅಂತಕ್ಕಂಥದ್ದು. ಮತ್ತೆ ಖಾಸಗಿ ಬಸ್ ಮಾಲೀಕರು ಕೂಡ ಬಹಳ ಸಂತೋಷದಿಂದ ಸಹಕಾರವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಮೊದಲು ಕೆಲವು ಖಾಸಗಿ ಬಸ್ ಮಾಲೀಕರು ಇಲ್ಲಿ ಡಿಪೋ ಬರ್ತಕ್ಕಂಥದ್ದಕ್ಕೆ ಅವ್ರದ್ದೇ ಆದಂತಹ ವ್ಯಾಖ್ಯಾನ ಮತ್ತೆ ವಿರೋಧಗಳನ್ನ ವ್ಯಕ್ತಪಡಿಸ್ತಾ ಇದ್ರು. ಆ ನಂತರ ಅವರೆಲ್ಲರೂ ಕೂಡ ಬಹಳ ಸಂತೋಷದಿಂದ ಸ್ವಾಗತನೂ ಕೂಡ ಮಾಡಿದ್ದಾರೆ. ಅದರಿಂದ ಅವ್ರಿಗೂ ಕೂಡ ನಾವು ಅಭಿನಂದನೆಯನ್ನ ಸಲ್ಲಿಸ್ತಕ್ಕಂಥದ್ದು. ಮತ್ತೆ ಟ್ರೈನಿಂಗ್ ಸ್ಕೂಲು ರಂಗನಾಥ್ ಬಂದು ಒಳ್ಳೆ ಪ್ರೇಯರ್ ಮಾಡಿದೆ ಇಲ್ಲಿ. ನನಗೆ ಗೊತ್ತಿಲ್ಲ ನೀನು ಪ್ರೇಯರ್ ಗೀಯರ್ ಮಾಡ್ತೀಯ ಎಷ್ಟೊಂದು ಚೆನ್ನಾಗಿ ಅಂತ. ಹಾಗೆ ಈ ಖಾಸಗಿ ಏನು ಟ್ರೈನಿಂಗ್ ಕೊಡ್ತಕ್ಕಂಥ ಸಂಸ್ಥೆಗಳು ಕೂಡ ಬರ್ತಕ್ಕಂಥದ್ದಕ್ಕೆ ಎಲ್ಲದಕ್ಕೂ ಕೂಡ ಅನುಕೂಲ ಆಗಿದೆ. ಮತ್ತೆ ನಾನು ಬಂದಾಗ ನಮ್ಮ ಜನರ ಪರವಾಗಿ ಏನಾದ್ರು ಸಹಕಾರ ನಮ್ಮ ಸಾರಿಗೆ ಸಚಿವರಿಂದ ಆಶ್ವಾಸನೆ ಪಡಿತಕ್ಕಂಥದ್ದು, ಅಕ್ರಮ್ ಪಾಷಾ ಅವರಿಂದ ನಾವೊಂದು ಆಶ್ವಾಸನೆ ಪಡಿತಕ್ಕಂಥದ್ದು ನಮ್ಮೆಲ್ಲರ ಒಂದು ಅಭಿಲಾಷೆ. ಆ ಹಿನ್ನೆಲೆಯಲ್ಲಿ ಡಿವಿಷನ್ ಆಫೀಸನ್ನ ಇಲ್ಲಿ ನೀವು ಮಾಡಿಕೊಡ್ಬೇಕು, ಅದು ಬಹಳ ದಿವಸದ ಬೇಡಿಕೆ.
ಅದಕ್ಕೋಸ್ಕರ ಪಕ್ಕದಲ್ಲಿ ಜಾಗನೂ ಕೂಡ ಇಟ್ಟಿದ್ದೀವಿ. ಆ ಹಿಂದೆ ಡಿಪೋ ಮಾಡೋವಾಗ್ಲೇ ಪಕ್ಕದಲ್ಲಿ ಜಾಗನೂ ಕೂಡ ಇಟ್ಟಿದ್ದೀವಿ, ಡಿವಿಷನ್ ಆಫೀಸ್ಗೆ ಮಾಡಬೇಕು. ಆವಾಗ ಹೇಳ್ತಾ ಇದ್ರು ಐನೂರು ಲೈನ್ಗಳು ಇದ್ರು ಮಾತ್ರ ಅಂತೇಳಿ. ಈಗ ಇದಾವೆ. ಈಗೆಲ್ಲ ತಗೊಂಡೋಗಿ ಪಾವಗಡ ತಗೊಂಡೋಗಿ ಚಿತ್ರದುರ್ಗಕ್ಕೆ ಸೇರಿಸ್ಬಿಟ್ಟಿದ್ವಿ. ಪಾವಗಡ ಚಿತ್ರದುರ್ಗಕ್ಕೆ ಅದನ್ನ ಅದನ್ನ ಈಗ ಸೇರಿಸ್ಕೊಟ್ರೆ ಐನೂರು ಲೈನು ಆಗ್ತವೆ, ಒಂದು ಡಿವಿಷನ್ ಆಫೀಸು ಆಗ್ತದೆ, ಜನಕ್ಕೂ ಕೂಡ ಅನುಕೂಲ ಆಗ್ತದೆ. ಕಚೇರಿ ನಿಮ್ಮ ಅನುಕೂಲ, ನಿಮ್ಮ ಆಡಳಿತ ನಡೆಸಲಿಕ್ಕೂ ಕೂಡ ಹೆಚ್ಚು ಸಹಾಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ನಮ್ಮ ಮಧುಗಿರಿ ಪಟ್ಟಣದಲ್ಲಿ ಇರ್ತಕ್ಕಂಥ ಕೆ ಎಸ್ ಆರ್ ಟಿ ಸಿಯ ಬಸ್ ಸ್ಟ್ಯಾಂಡ್ ಅದನ್ನ ನವೀಕರಣ ಮಾಡಿಕೊಡೋದು. ಯಾಕೆಂದ್ರೆ ಬಹಳ ಕಡಿಮೆ ಜನಸಂಖ್ಯೆ ಓಡಾಡ್ತಕ್ಕಂಥ ಕಾಲದಲ್ಲಿ ಆ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಮಾಡಿದಂಥದ್ದು. ಈಗ ಬಹಳ ಹೆವಿ ಪ್ಯಾಸೆಂಜರ್ಸು, ಬಸ್ಗಳು ಹೋಗೋರು, ಜನ ಹೋಗೋರು ಬರೋರು. ಅಕ್ರಮ್ ಪಾಷಾ ಅವ್ರಿಗೆ ಗೊತ್ತಿದೆ, ಆರು ಗಂಟೆ ಮೇಲೆ ಒಂಥರ ಬ್ಲ್ಯಾಕ್ ಔಟ್ ಇದ್ದಂಗೆ ಮಧುಗಿರಿನಲ್ಲಿ. ಹೋಗೋರು ಇಲ್ಲ, ಬರೋರು ಇಲ್ಲ, ಒಬ್ಬ ಜನರು ಇರ್ತಿರ್ಲಿಲ್ಲ. ಈಗ ರಾತ್ರಿ ಎರಡು ಗಂಟೆಗೆ ಬಂದು ಜನ ಇರ್ತಾರೆ ರೋಡಲ್ಲಿ. ಹಾಗಾಗಿ ಇಲ್ಲಿ ಜನಸಂದಣಿ ಕೂಡ ಹೆಚ್ಚಿದೆ, ಹೋಗೋರು ಬರೋರು ಎಲ್ಲ. ಆ ಬಸ್ ಸ್ಟ್ಯಾಂಡ್ನಲ್ಲೂ ಕೂಡ ಅದನ್ನ ನವೀಕರಣ ಮಾಡ್ತಕ್ಕಂಥದ್ದಕ್ಕೆ ತಾವು ಒಂದು ವಿಶೇಷವಾದಂತಹ ಅನುದಾನವನ್ನ ಕೊಡ್ತಕ್ಕಂಥದ್ದು ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ತೇನೆ. ಮತ್ತೆ ನಮಗೆ ರೇಷ್ಮೆ ಇಲಾಖೆಯಿಂದ ಜಾಗವನ್ನ ಕೊಟ್ಟಿದೆ. ರೇಷ್ಮೆ ಇಲಾಖೆಯ ಸಚಿವರಾದಂತಹ ಸನ್ಮಾನ್ಯ ವೆಂಕಟೇಶ್ ಅವ್ರಿಗೂ ಕೂಡ ನಾನು ನಮ್ಮ ತಾಲೂಕಿನ ಎಲ್ಲ ಜನರ ಪರವಾಗಿ ಅಭಿನಂದನೆ, ಮತ್ತೆ ಅವ್ರಿಗೂ ಕೂಡ ನಾನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.